ಪುತ್ತೂರಿನ ಪೂಜಾ ಆಚಾರ್ಯ ಅನ್ಯಾಯಕ್ಕೆ ಒಳಗಾಗಿ ಪುಟ್ಟ ಮಗುವಿನೊಂದಿಗೆ ನ್ಯಾಯಕ್ಕಾಗಿ ಹೋರಾಡುತ್ತಿದ್ದು, ಇತ್ತೀಚೆಗೆ ಕೆಲವು ದಿನಗಳಿಂದ ತಮ್ಮ ಮನೆಯ ಸುತ್ತಮುತ್ತ ಸಂಶಯಾಸ್ಪದವಾಗಿ ಕೆಲವರು ಓಡಾಡುತ್ತಿರುವುದು ನನ್ನ ಹಾಗೂ ನನ್ನ ಮಗಳ ಗಮನಕ್ಕೆ ಬಂದು ಬಹಳ ಹೆದರಿದ್ದೇವೆ ಎಂದು ಪೂಜಾರವರ ತಾಯಿ ನಮಿತಾ ಆಚಾರ್ಯ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಮಾತನಾಡಿ, ನನ್ನ ಮಗಳಿಗೆ ಮತ್ತು ಮಗುವಿಗೆ ನ್ಯಾಯ ಸಿಗಬೇಕಾದ್ರೆ ಯಾವುದೇ ರೀತಿಯ ಅನಾಹುತವಾಗಬಾರದು. ಇದಕ್ಕಾಗಿ ಆಕೆಯ ಮತ್ತು ಮಗುವಿನ ರಕ್ಷಣೆಗಾಗಿ ಪೊಲೀಸರ ರಕ್ಷಣೆ ಕೋರಿ ಮಂಗಳೂರಿನ ಪಶ್ಚಿಮ ವಲಯದ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಇವರಲ್ಲಿ ರಕ್ಷಣೆ ಕೋರಿ ಮನವಿಯನ್ನ ಮಾಡಿದ್ದೇವೆ ಹಾಗೂ ಈ ಸಮಾಜದ ರಾಜ್ಯಾಧ್ಯಕ್ಷರಾದ ಕೆಪಿ ನಂಜುಂಡಿ ಅವರು ಸಹ ಆಗಮಿಸಿ ಮನವಿಯನ್ನ ನೀಡಿದ್ದಾರೆ ಎಂದು ನಮಿತಾ ಆಚಾರ್ಯ ತಿಳಿಸಿದ್ದಾರೆ. ಇದೇ ವೇಳೆ ಕೆಪಿ ನಂಜುಂಡಿ ಅವರು ಆರೋಪಿ ಶ್ರೀಕೃಷ್ಣ ಜೆ ರಾವ್ ತಂದೆ ಬಳಿ ಮದುವೆ ಮಾಡಿಸಿಕೊಡಿ ಎಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಅವರು ನಮಗೆ ಮನೆಗೆ ಪ್ರೊಟೆಕ್ಷನ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಅಂದರೆ ನಾವು ಮಾತ್ರ ಇರೋದು ಮನೆಗೆ, ಯಾರೋ ಬಂದಾಗೆ. ಈಗ ಮಗು ಬಿಟ್ಟು ಬೇರೆ ನಮಗೆ ಯಾವುದು ಸಾಕ್ಷಿ ಇಲ್ಲ. ಆ ಸಾಕ್ಷಿಯನ್ನು ಅಳಿಸ್ಲಿಕ್ಕೋಸ್ಕರ ಏನು ಬೇಕಾದರೂ ಮಾಡಲಿಕ್ಕೆ ಅವರು ರೆಡಿ ಇದ್ದಾರೆ. ಅದಕ್ಕೋಸ್ಕರ ಈಗ ಪ್ರೊಟೆಕ್ಷನ್ ಕೊಡಲಿಕ್ಕೆ ಸರ್ ಕಮಿಷನ್ ಹತ್ರ ಮಾತಾಡಿದ್ದಾರೆ, ಕೊಡ್ತೇವೆ ಅಂತ ಹೇಳಿದ್ದಾರೆ ನಮಗೆ. ಭಯ ಅಂದರೆ ನಾವೇ ಇರುವುದು ಸರ್ ಮನೆಗೆ. ಯಾರೋ ಬಂದಾಗೆ, ಟೈಲ್ಸ್ ಮೇಲೆ ಹೋದಾಗೆ, ಗೇಟು ಬಡ್ದಾಗೆಲ್ಲ ಸೌಂಡ್ ಬರುತ್ತೆ, ಯಾರೋ ಕಿಟಕಿ ಹತ್ರ ಪಾಸ್ ಆದಾಗೆಲ್ಲ ರಾತ್ರಿ ಹಾಗೆ. ಅದಕ್ಕೆ ಈಗ ಮನೆಯಲ್ಲಿ ನಾವೇ ಇದ್ದ ಕಾರಣ ಯಾರಾದರೂ ನಮಗೆ ಪ್ರೊಟೆಕ್ಷನ್ ಕೊಡ್ಬೇಕು. ಯಾಕೆಂದರೆ ಈಗ ನಮಗೆ ಸಾಕ್ಷಿ ಮಗು ಬಿಟ್ಟು ಬೇರೆ ಯಾವ ಸಾಕ್ಷಿ ಇಲ್ಲ, ಅದೊಂದೇ ಸಾಕ್ಷಿ ಇರೋದು ಇವಾಗ. ಅದು ಅಳಿಸಿದರೆ ನಾವು ಮತ್ತೆ ನಮಗೆ ಯಾವ.
ಮಾಡಿದ್ರು ಅವರು. ಮಾಡಿ, ಅಧ್ಯಕ್ಷರೇ, ಈ ಥರ ನಾವು ಮಧ್ಯರಾತ್ರಿ ಹೊರಗಡೆ ಬಂದಾಗ ಅಥವಾ ಮಧ್ಯಾಹ್ನ ಟೈಮ್ನಲ್ಲಿ ಸಂಜೆ ಹೊತ್ತಿನಲ್ಲಿ ಯಾರೋ ಬಂದಂಗೆ ಆಗುತ್ತೆ, ಕಿಟಕಿ ಹತ್ರ ಬಂದಂಗೆ ಆಗುತ್ತೆ. ಮತ್ತು ಇಷ್ಟು ದಿನ ನಾವೇನು ಫ್ರೀ ಆಗಿದ್ವಿ, ಆ ಫ್ರೀ ಇಲ್ದಿರೋ ರೀತಿಯಲ್ಲಿ ಆತಂಕ ಆಗ್ತೈತೆ ನಮಗೆ ಅಂತ ಹೇಳಿದ್ರು. ನಾನು ನೀನು ಎಲ್ಲಿ ಕೆಲಸ ಮಾಡ್ತೀಯಮ್ಮ ಅಂದೆ. ಇವರು ಯಾವುದೋ ಒಂದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾರೆ, ಅದು 11,000 ರೂಪಾಯಿ ಪಾಪ ಸಂಬಳ ಬರುತ್ತೆ. ನಾನಂದೆ, ಫಸ್ಟು ನೀನು ಕೆಲಸ ಬಿಟ್ಬಿಡು, ನೀನು ಕೆಲಸ ಹೋಗಿ ಆ ಹುಡುಗಿ ಒಬ್ಬರೇ, ಯಾಕಂದ್ರೆ ಅವ್ರ ಅಪ್ಪನೂ ಕೆಲ್ಸಕ್ಕೆ ಹೋಗ್ತಾನೆ. ಸೊ ಆವಾಗ ಒಬ್ಬರೇ ಹುಡುಗಿ ಮತ್ತು ಮಗು. ಆಮೇಲೆ ಈ ಕೇಸಿಗೆ ಸಂಬಂಧಪಟ್ಟಂಗೆ ಮಗುನೇ ಆಧಾರ ಸ್ತಂಭ ಈಗ ಎಲ್ಲ ವಿಚಾರಕ್ಕೂ.